ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಬ್ಬೊಬ್ಬರಿಗೂ ಪುಣ್ಯ ಕೊಡುವ ಶಾಶ್ವತವಾದ ಶುಭ ಫಲ ಕೊಡುವ ವಿಶೇಷ ದಿನದ ಮಹತ್ವದ ಬಗ್ಗೆ, ಅಂದರೆ ಅಕ್ಷಯ ತೃತೀಯೆ ಬಗ್ಗೆ ಮಾತನಾಡೋಣ. ಅಕ್ಷಯ ತೃತೀಯೆ ಅಂದರೆ ಏನು? ಅಕ್ಷಯ ಅಂದರೆ ಕ್ಷಯವಾಗದ, ಎಂದೆಂದಿಗೂ ಉಳಿಯುವುದು ಅಂತ ಅರ್ಥ. ತೃತೀಯೆ ಅಂದರೆ ಚಾಂದ್ರಮಾನದ ಪಂಚಾಂಗ ಪ್ರಕಾರ ಮೂರನೇ ದಿನ, ಮೂರನೇ ತಿಥಿ ಅಂತಾರಲ್ಲ, ಅಂದರೆ ವೈಶಾಖ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಮೂರನೇ ದಿನ ಅಕ್ಷಯ ತೃತೀಯೆ ಅಂತ ಕರೀತಾರೆ. ಈ ದಿನ ನಾವು ಮಾಡಿದ ಯಾವುದೇ ದಾನ, ಜಪ, ತಪ, ದೇವರ ಆರಾಧನೆ, ಹವನ ಇವೆಲ್ಲವೂ ಎಂದೆಂದಿಗೂ ಕ್ಷಯವಾಗದೆ ಬದುಕಿನಲ್ಲಿ ಶ್ರೇಷ್ಠ ಫಲ ಕೊಡುತ್ತದೆ ಅಂತ ಶಾಸ್ತ್ರಗಳು ಕೂಡ ತಿಳಿಸುತ್ತದೆ. ಈ ದಿನದ ಮಹತ್ವ ತುಂಬ ವಿಶಿಷ್ಟವಾದದ್ದು. ಏನು ಅಂತ ನೋಡಿದರೆ, ನಾಲ್ಕು ಯುಗಗಳಾದ ಕೃತ, ತ್ರೇತ, ದ್ವಾಪರ ಮತ್ತು ಕಲಿಯುಗಗಳಲ್ಲಿ ಕೃತ ಯುಗ ಪ್ರಾರಂಭವಾಗಿದ್ದು ಅಕ್ಷಯ ತೃತೀಯ ದಿನದಂದು. ಪಾಂಡವರು ಸೂರ್ಯದೇವರಿಂದ ಅಕ್ಷಯ ಪಾತ್ರೆಯನ್ನು ಪಡೆದದ್ದು ಈ ದಿನವೇ. ಕುಚೇಲನು ಕೃಷ್ಣನ ಮನೆಗೆ ಸಹಾಯ ಯಾಚಿಸಲು ಹೋಗಿ ಕೃಷ್ಣನಿಂದ ಪಾದಪೂಜೆ ಪಡೆದು ಅವನಿಂದ ಅನುಗ್ರಹಿತನಾದನು. ಅದು ಈ ದಿನವೇ. ಪರಮಾತ್ಮ ತನ್ನ ದೇಹದ ಗಂಧದಿಂದ ಮಂಡೋದರಿಯನ್ನು ಸೃಷ್ಟಿಸಿದ್ದು ಕೂಡ ಇದೇ ದಿನ ಅಂತ ಹೇಳುತ್ತಾರೆ. ಇದೇ ದಿನ ದೇವೇಂದ್ರ ತಾನು ಕಳೆದುಕೊಂಡಿದ್ದ ಪದವಿಯನ್ನು ಬೃಹಸ್ಪತಿ ಆಚಾರ್ಯರ ನಿರ್ದೇಶನದಂತೆ ಜಪತಪ ಯಜ್ಞವನ್ನು ಮಾಡಿ ವಾಪಸ್ ಪಡೆದನು. ಮತ್ತು ವೇದವ್ಯಾಸರು ಮಹಾಭಾರತವನ್ನು ರಚಿಸುವ ಸಂದರ್ಭದಲ್ಲಿ ಅವರಿಗೆ ಸಹಾಯಕನಾಗಿ ಗಣೇಶನು ನೆರವಾಗಿದ್ದು ಅಕ್ಷಯ ತೃತೀಯ ದಿನದಂದೇ. ಭಗೀರಥನ ಪ್ರಯತ್ನದಿಂದ ಜನ್ಮಾಂತರಗಳ ಪಾಪ ದೋಷಗಳನ್ನು ನಿವಾರಿಸುವ ಗಂಗಾ ಮಾತೆಯು ಪವಿತ್ರ ನದಿಯಾಗಿ ಸ್ವರ್ಗದಿಂದ ಶಿವನ ಜಟೆಯಿಂದ ಗಂಗೆ ಭೂಮಿ ಗಂಗೆ ಭೂಮಿಗೆ ಬಂದು ಇಳದದ್ದು ಅಕ್ಷಯ ತೃತೀಯ ದಿನದಂದೇ. ದಶಾವತ ದಶಾವತಾರಗಳಲ್ಲಿ ಒಂದಾದ ಪರಶುರಾಮ ಅವತಾರ ಪ್ರಾರಂಭವಾಗಿದ್ದು, ಅಂದರೆ ಪರಶುರಾಮ ಜಯಂತಿ ಅಕ್ಷಯ ತೃತೀಯ ದಿನದಂದೇ. ಸಂಪತ್ತಿನ ಒಡೆಯ ಮತ್ತು ಯಕ್ಷರಾಜ ಕುಬೇರನಿಗೆ ನಿಧಿ ಸಂಪತ್ತು ದೊರೆತಿದ್ದು ಅಕ್ಷಯ ತೃತೀಯ ದಿನದಂದು. ಕುಚೇಲನಿಗೆ ಶ್ರೀ ಕೃಷ್ಣನಿಂದ ಅನುಗ್ರಹ ಪ್ರಾಪ್ತಿಯಾಗಿದ್ದು ಅಕ್ಷಯ ತೃತೀಯ ದಿನದಂದೇ. ಅಮೃತ ಪ್ರಾಪ್ತಿಗಾಗಿ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಥನ ಮಾಡುತ್ತಿದ್ದ ವೇಳೆ ಲಕ್ಷ್ಮಿ ಹುಟ್ಟಿದ್ದು ಅಕ್ಷಯ ತೃತೀಯ ದಿನದಂದೇ.
ದುಶ್ಯಾಸನನು ದ್ರೌಪದಿಯ ವಸ್ತ್ರಾಭರಣ ಮಾಡುತ್ತಿದ್ದ ವೇಳೆ ಶ್ರೀಕೃಷ್ಣನು ಅವಳ ಮಾನವನ್ನು, ದ್ರೌಪದಿಯ ಮಾನವನ್ನು ಅಂದರೆ ಸೀರೆಯನ್ನು ನೀಡುವುದರ ಮೂಲಕ್ಕೆ ಕಾಪಾಟಿ ಕಾಪಾಡಿದ್ದು ಅಕ್ಷಯ ತೃತೀಯ ದಿನದಂದು. ಅಕ್ಷಯ ತೃತೀಯ ದಿನದ ಇಡೀ ದಿನದ ಪ್ರತಿಯೊಂದು ಗಳಿಗೆಯೂ ಶುಭ ಮುಹೂರ್ತವೇ ಆಗಿರುತ್ತದೆ. ಅಂದು ಮಾತ್ರ ಯಾವುದೇ ರಾಹುಕಾಲ, ಗುಳಿಗೆ ಕಾಲ ಅಥವಾ ಇನ್ಯಾವುದೇ ಅಶುಭ ಕಾಲದ ಮಹತ್ವ ಇರುವುದಿಲ್ಲ. ಅಕ್ಷರಾಭ್ಯಾಸ, ಮದುವೆ, ಉಪನಯನ, ಗೃಹ ಪ್ರವೇಶ, ಹೊಸ ವ್ಯವಹಾರ ಆರಂಭ ಎಲ್ಲದಕ್ಕೂ ಶುಭ ಮುಹೂರ್ತ ಈ ದಿನ. ಈ ದಿನದಂದೇ ಎಲ್ಲವೂ ಆಚರಿಸಲ್ಪಡುತ್ತದೆ. ಅಕ್ಷಯ ತೃತೀಯ ದಿನ ನಾವು ಏನೇನು ಮಾಡಬೇಕು, ಕರ್ತವ್ಯಗಳು ಏನೇನು ಅಂಬೋದರ ಬಗ್ಗೆ ನೋಡೋಣವಾ? ಮೊದಲು ನಾವು ಸೂರ್ಯೋದಯ ಮುನ್ನ ಏಳಬೇಕು. ಸಂಕಲ್ಪ ಸಹಿತ ಸ್ನಾನವನ್ನು ಮಾಡಬೇಕು. ಆಹ್ನಿಕ ಪೂಜೆ, ಜಪ, ಪಾರಾಯಣ, ತರ್ಪಣಾಧಿಕಾರಿಗಳು ತರ್ಪಣವನ್ನು ನೀಡಬೇಕು. ಯಥಾಶಕ್ತಿ ದಾನ ಧರ್ಮ, ಗಂಧ ಸಮರ್ಪಣೆ ದೇವರಿಗೆ ತುಂಬ ಮುಖ್ಯವಾದದ್ದು. ಅಕ್ಷಯ ತೃತೀಯ ದಿನದಂದು ಗಂಧಲೇಪನ ತುಂಬ ವೈಶಿಷ್ಟ್ಯವಾದದ್ದು. ಶ್ರೀಗಂಧದ ಸಮರ್ಪಣೆಯಿಂದ ಶ್ರೀಹರಿ ಪರಮ ಪ್ರೀತನಾಗುತ್ತಾನೆ. ಆ ಗಂಧೋದಕದಿಂದ ದೇವರಿಗೆ ಅಭಿಷೇಕ ಮಾಡಿ ಆ ಗಂಧದಿಂದ ಸಾಲಿಗ್ರಾಮಗಳಿಗೆ, ಪ್ರತಿಮೆಗಳಿಗೆ ಲೇಪನವನ್ನು ಮಾಡಿದರೆ ಗಳಿಸುವ ಪುಣ್ಯವನ್ನು ಲೆಕ್ಕ ಸಾಧ್ಯನೇ ಇಲ್ಲ, ಲೆಕ್ಕ ಮಾಡಲು ಸಾಧ್ಯ ಇಲ್ಲ. ನಾವಿರುವುದು ಮನುಷ್ಯ ಜನ್ಮದಲ್ಲಿ. ಮಲಗಿ ಎದ್ದರೆ ಮೈಯಲ್ಲಿ ಮಲ, ಬಾಯಿ, ಕಣ್ಣು, ಕಿವಿ ಮುಂತಾದ ಇಡೀ ಮೈಯಲ್ಲಿ ಹೊಳಸು ತುಂಬಿರೋದು ಈ ದೇಹ. ಆದರೆ ನಮ್ಮೊಳಗಿನ ಸ್ವರೂಪ ದೇಹ ಹಾಗಿಲ್ಲ. ಪರಿಶುದ್ಧವಾದ, ಅಮಲವಾದ, ಸುಗಂಧಯುಕ್ತವಾದ ಶರೀರ ಇದೆ. ನಮ್ಮ ಆ ಶರೀರದ ಅಭಿವ್ಯಕ್ತಿಯನ್ನು ಪಡೆದುಕೊಳ್ಳಬೇಕಾಗಿದೆ. ಹಾಗೆ ಪಡೆಯಬೇಕಾದರೆ ಹರಿ ಅರ್ಚನೆಯನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ. ಸದಾ ಸುಗಂಧಮಯನಾದ ಶ್ರೀ ಲಕ್ಷ್ಮೀನಾರಾಯಣನಿಗೆ ಗಂಧೋದಕದ ಅಭಿಷೇಕವನ್ನು ಮಾಡಿದಲ್ಲಿ ಶ್ರೀಹರಿ ನಮ್ಮ ಸ್ವರೂಪ ದೇಹದ ಅಭಿವ್ಯಕ್ತಿಯನ್ನು ಕರುಣಿಸುತ್ತಾನೆ. ಅದಕ್ಕೆ ಸಾಧನವಾದ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಶ್ರೀಹರಿ ಅನುಗ್ರಹಿಸುತ್ತಾನೆ. ದೇವರಿಗೆ ಸಮರ್ಪಿಸಿದ ಗಂಧವನ್ನು ವಾಯುದೇವರಿಗೆ, ರುದ್ರಾದಿ ದೇವತೆಗಳಿಗೆ ಸಮರ್ಪಿಸಬೇಕು. ಆ ನಂತರ ಗುರುಗಳಿಗೆ ಸಮರ್ಪಿಸಬೇಕು. ಮಂತ್ರಾಲಯ ಪ್ರಭುಗಳಿಗೆ ಈ ದಿವಸ ಗಂಧದ ಅಲಂಕಾರವನ್ನೇ ಮಾಡುತ್ತಾರೆ. ಈ ಈ ಚಂದವನ್ನು ನಾವು ನೋಡಲಿಕ್ಕೆ ನಮಗೆ ಕಣ್ಣು ಸಾಲೋದಿಲ್ಲ. ನಮಗೆ ಶ್ರೀ ವಾದೀಂದ್ರ ತೀರ್ಥರ ಶ್ರೀಪಾದಂಗಳವರು ಗುರುಗುಣಸ್ತವನವನ್ನು ರಚನೆ ಮಾಡಿ ಶ್ರೀ ಗುರುರಾಜರಿಗೆ ಸಮರ್ಪಣೆ ಮಾಡಿದ್ದು ಇದೇ ದಿವಸ ಎಂದು ಇತಿಹಾಸ ಹೇಳುತ್ತದೆ. ಇದೇ ದಿನ ಭಗವಂತನು ತನ್ನ ದೇಹದಿಂದ ದೇಹದ ಸುಗಂಧದಿಂದ ಮಂಡೋದರಿಯ ಸೃಷ್ಟಿ ಮಾಡಿದ್ದರಿಂದ ದೇವರಿಗೆ ಗಂಧ ಸಮರ್ಪಣೆ ಮಾಡುವ ಸಂಪ್ರದಾಯ ಇದರಿಂದೇ ಬಂದಿತು ಅಂತ ಇತಿಹಾಸ ಹೇಳುತ್ತದೆ. ವೈಶಾಖ ಶುದ್ಧ ತೃತೀಯ ದಿನದಂದು ಅಕ್ಷಯ ತೃತೀಯ ಆಚರಣೆ ಮಾಡಲಾಗುತ್ತದೆ. ಬಹಳ ಜನರಿಗೆ ಅಕ್ಷಯ ತೃತೀಯ ಬಗ್ಗೆ ತಪ್ಪು ತಿಳುವಳಿಕೆ ಇದೆ. ಅಂದು ಬಂಗಾರ ತೆಗೆದುಕೊಳ್ಳಲೇಬೇಕು ಅಂತ ಕೆಲವರು ಸಿದ್ಧರಾಗುತ್ತಾರೆ ಮತ್ತು ಜ್ಯೋತಿಷಿಗಳು ಟಿ ವಿ ಚಾನೆಲ್ ಮೂಲಕ ಬಂಗಾರ ತೆಗೆದುಕೊಂಡರೆ ವೃದ್ಧಿ ಆಗುತ್ತದೆ ಎಂದು ತಪ್ಪು ಮಾಹಿತಿ ನೀಡುತ್ತಿದ್ದಾರೆ. ಯಾವ ಪುರಾಣದಲ್ಲೂ ಬಂಗಾರ ಖರೀದಿ ಮಾಡುವ ಒಂದು ಪ್ರಸ್ತಾಪ ಇಲ್ಲ. ಆದರೆ ಈ ದಿನ ನಾವು ಮಾಡಬೇಕಾದದ್ದು ಸತ್ಕಾರ್ಯ, ದಾನ, ಪಾರಾಯಣ, ಬ್ರಾಹ್ಮಣ ಭೋಜನ ಮುಂತಾದವುಗಳು. ಈ ದಿನ ನಾವು ಬೆಳಿಗ್ಗೆ ಮುಂಜಾನೆ ಎದ್ದು ಸ್ನಾನವನ್ನು ಮಾಡಿ ಲಕ್ಷ್ಮೀನಾರಾಯಣರ ಪೂಜೆಯನ್ನು, ಆರಾಧನೆಯನ್ನು ನಾವು ಮಾಡಬೇಕು. ಶುದ್ಧ ಹೃದಯದಿಂದ ಹವಿಷ್ಯ, ಅನ್ನ, ಜಲದಾನ, ವಸ್ತ್ರದಾನ, ಗೋದಾನ ಇತ್ಯಾದಿ ದಾನ ಕಾರ್ಯ ಮಾಡೋದು ಬಹಳ ಪುಣ್ಯಕರ. ಗಂಗಾ ಸ್ನಾನ ಮಾಡಿದರೆ, ಸಮುದ್ರ ಸ್ನಾನ ಮಾಡಿದರೆ ತುಂಬ ಪುಣ್ಯಕರ. ಗಂಗಾ ಸ್ನಾನ ಮಾಡದಿದ್ದರೆ ಪರವಾಗಿಲ್ಲ, ಮನಪೂರ್ವಕವಾಗಿ ಗಂಗಾ ಸ್ನಾನ ಸಮಾನ ಮಾಡಿ ನಾವು ಗಂಗಾ ಸ್ಮರಣೆಯನ್ನು ಮಾಡಿದರೆ ಗಂಗಾ ಸ್ನಾನ ಮಾಡಿದ ಒಂದು ಫಲ ಸಿದ್ಧಿಯ ಶುದ್ಧಿಯಾಗುತ್ತದೆ ನಮಗೆ. ಈ ದಿನ ತಿಲದಾನ ಅಂದರೆ ಎಳ್ಳಿನ ದಾನ ಕೂಡ ಶ್ರೇಷ್ಠವಾದದ್ದು. ಯಾಕೆ ದಾನ ಮಾಡಬೇಕು ಅಕ್ಷಯ ತೃತೀಯೆಗೆ ಅಂದರೆ, ಅಕ್ಷಯ ತೃತೀಯೆಗೆ ಮಾಡಿದ ದಾನ ಧರ್ಮ ಕಾರ್ಯಗಳು ಜೀವಮಾನದ ಎಲ್ಲ ಯಾತ್ರೆಯಲ್ಲೂ ನಮಗೆ ಪುಣ್ಯವನ್ನು ತಂದುಕೊಡುತ್ತದೆ ಅಂತ ಶಾಸ್ತ್ರ ಹೇಳುತ್ತದೆ. ಒಂದು ಚೆನ್ನಾಗಿ ನೆನಪಿಡಿ, ಇಂದಿನ ಸತ್ಸಂಗ, ಜಪ, ಹೋಮ, ಪಠಣ, ಗೀತಾ ಪಠಣ, ಪಾರಾಯಣ ಇವೆಲ್ಲವೂ ನಮ್ಮ ಜೀವನದಲ್ಲಿ ಅಕ್ಷಯ ಫಲವನ್ನು ಕೊಡುತ್ತದೆ. ಶ್ರದ್ಧೆಯಿಂದ ಆಚರಿಸೋದು ಹೇಗೆ ಅಂತ ನಮಗೆ ನೋಡಿದ್ದೀವಲ್ವ. ಮನೆಯಲ್ಲಿ ದೇವರ ಬಳಿ ಹೋಗಿ ನಾವು ನೈವೇದ್ಯಗಳನ್ನು ಮಡಿಯಿಂದ ತಯಾರಿಸಿ ಶುದ್ಧ ಮನಸ್ಸಿನಿಂದ ನಾವು ನೈವೇದ್ಯವನ್ನು ಸಮರ್ಪಣೆ ಮಾಡಿ ವಿಷ್ಣು ಸಹಸ್ರನಾಮ ಪಠನೆ ಮಾಡಿ, ಅಂದು ಆಗದಿದ್ದರೆ ರಾಮ ರಾಮ ಎಂದಾದರೂ ಜಪವನ್ನು ಮಾಡಿ ನಮಗೆ ಶುಭ ಫಲವನ್ನು ಕೊಡುತ್ತದೆ. ಮಕ್ಕಳು ಕುಟುಂಬದವರ ಜೊತೆಗೆ ದೇವರ ಕಥೆಗಳನ್ನು ಹೇಳಿ ಕೇಳಿ. ಪಠಣೆಗೋಸ್ಕರ ನಾವು ಬೇರೆ ಎಲ್ಲೂ ಹೋಗಬೇಕು ಅಂತಿಲ್ಲ, ಮನೆಯಲ್ಲೇ ಕೂತು ರಾಮನಾಮ ಜಪ ಮಾಡಿದರೂ ಆಯಿತು.
ಮತ್ತು ಊತುಕುಂಭ ದಾನ, ಬಟ್ಟೆ ದಾನ, ತಿಲದಾನ, ಜಲದಾನ, ಗೋದಾನ, ಅನ್ನದಾನ ಇವೆಲ್ಲವೂ ಮಾಡಬಹುದು. ಇವೆಲ್ಲವೂ ನಮಗೆ ಅಕ್ಷಯ ಫಲವನ್ನು ಕೊಡುತ್ತದೆ. ಪುರಾಣಗಳಲ್ಲಿ ಇದು ಎಷ್ಟು ಮಹತ್ವ ಇದೆ ಅಂತ ಕೇಳಿದರೆ, ಸಕಲ ಧರ್ಮಶಾಸ್ತ್ರಗಳಲ್ಲಿ ಅಕ್ಷಯ ತೃತೀಯ ಬಗ್ಗೆ ಮಾತಾಡಲ ಮಾತಾಡಲಾಗಿದೆ. ಯಾವುದು ಅಂದರೆ ಮತ್ಸ್ಯ ಪುರಾಣ, ಭವಿಷ್ಯ ಪುರಾಣ, ನಾರದ ಪುರಾಣಗಳಲ್ಲಿ ಈ ದಿನದ ಮಹಿಮೆಯನ್ನು ವರ್ಣಿಸಲಾಗಿದೆ. ಆದ ಕಾರಣದಿಂದ ಇಂದಿನ ದಿನವನ್ನು ಸ್ತ್ರೀಯರಾಗಲಿ, ಪುರುಷರಾಗಲಿ, ಮಕ್ಕಳಾಗಲಿ ಶ್ರದ್ಧೆಯಿಂದ ಆಚರಿಸಬೇಕು. ಹರೇ ಶ್ರೀನಿವಾಸ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ Uma Sridhar ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಒಂದು ಒಳ್ಳೆಯ ವಿಡಿಯೋದಲ್ಲಿ ಭೇಟಿಯಾಗೋಣ. ಹರೇ ಶ್ರೀನಿವಾಸ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಅಕ್ಷಯ ತೃತೀಯ ಶುಭಾಶಯಗಳು. ಹರೇ ಶ್ರೀನಿವಾಸ.